ಈಗ 2024-25ನೇ ಸಾಲಿನ ಅಂದಿನಿಂದ ಇಂದಿನವರೆಗೆ ನಮ್ಮ ಹಾದಿಯ ಸಿಂಹಾವಲೋಕನ, ಜಯ ದಿಗ್ವಿಜಯಗಳ ಆಗು ಹೋಗುಗಳ ಉನ್ನತ ಪ್ರಗತಿಯ ಸಿಂಹಾವಲೋಕನ, ವರ್ತಮಾನದೊಂದಿಗೆ ಭವಿಷ್ಯದ ಸಂಕಲನ ನಮ್ಮ ಈ ವರದಿ ವಾಚನ. ಒಂದು ವರ್ಷದ ಶಾಲೆಯ ಸಮಗ್ರ ಚಿತ್ರಣವನ್ನು ಹಿಡಿದಿಟ್ಟುಕೊಂಡು ತಮ್ಮ ಸುದೀರ್ಘವಾದ ವರದಿಯೊಂದಿಗೆ ವರದಿ ವಾಚನವನ್ನು ಮಾಡಲು ಬರುತ್ತಿದ್ದಾರೆ ನಮ್ಮ ಪ್ರೌಢಶಾಲೆಯ ಕ್ರಿಯಾಶೀಲ ಸಮಾಜ ಶಿಕ್ಷಕರಾದ ಶ್ರೀ ಎಂ.ಬಿ. ಕಣವಿ ಸರ್. ವರದಿ ವಾಚನವನ್ನ ಮಾಡಬೇಕೆಂತ ಹೇಳಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ವಚನದಲ್ಲಿ ನಿಮ್ಮ ನಾಮಾಮೃತವ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ ಎಂದು ಶರಣಗಣದ ಮೂಲಕ ಜಗತ್ತಿಗೆ ವಚನಗಳ ಬೆಳಕು ನೀಡಿದ ಮಹಾನ್ ಮಾನವತಾವಾದಿ ವಿಶ್ವಗುರು ಬಸವೇಶ್ವರರ ವಾಣಿಯನ್ನ ಸ್ಮರಿಸುತ್ತಾ ಸರ್ವರಿಗೂ ಶುಭ ಸಂಜೆಯ ನಮಸ್ಕಾರಗಳು. ಕೋಮು ಸೌಹಾರ್ದತೆಯ ಹರಿಕಾರರು, ಕನ್ನಡದ ಕುಲಗುರುಗಳು, ತ್ರಿವಿಧ ದಾಸೋಹಿಗಳು, ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠದ ಸಂಸ್ಥಾಪಕರಾದ ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೂ ಈ ನೆಲದ ಆದಿದೈವ ಪರಮ ಪೂಜ್ಯ ಶ್ರೀ ಮಣಿರಂಜನ ಪ್ರಣವ ಸ್ವರೂಪಿ ಮೃತ್ಯುಂಜಯಪ್ಪಗಳವರ ಪೂಜ್ಯ ಮಹಾಂತಪ್ಪಗಳವರ ಕೃಪಾಶೀರ್ವಾದದೊಂದಿಗೆ 2024-25ನೇ ಸಾಲಿನ SSLC ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ 76ನೇ ಜಯಂತಿಯ ಅಂಗವಾಗಿ ಭಾವೈಕ್ಯತೆಯ ದಿನಾಚರಣೆಯ ಸಮಾರಂಭದ ಸಂಭ್ರಮದಲ್ಲಿ ಈ ಸಮಾರಂಭದ ಸಂಭ್ರಮವನ್ನು ಆನಂದಿಸಲು ಇಂದು ಉಪಸ್ಥಿತರಿರುವ ಆದರಣೀಯ ಗಣ್ಯರೇ, ಗೌರವಾನ್ವಿತ ಅತಿಥಿಗಳೇ, ಶಾಲಾ ಭೂದಾನಿಗಳೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸಿಬ್ಬಂದಿ ವರ್ಗದವರೇ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳೇ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಕರಿಸಿದ್ದೇಶ್ವರ ವಿದ್ಯಾಸಂಸ್ಥೆ ಈ ಮೂರು ಶಾಲೆಗಳ ಮುಖ್ಯೋಪಾಧ್ಯಾಯರು ಹಾಗೂ ಸಮಸ್ತ ಗುರುವೃಂದದವರೇ, ವಿದ್ಯಾಭಿಮಾನಿಗಳೇ, ಛಾಯಾಗ್ರಾಹಕರೇ, ಆತ್ಮೀಯ ಪಾಲಕ ಪೋಷಕರೇ, ನಮ್ಮ ಪ್ರೌಢಶಾಲೆಯ ಎಲ್ಲ ಸಮಸ್ತ ಸಿಬ್ಬಂದಿ ವರ್ಗದವರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಾ, ಪ್ರೀತಿಯ ಬಂಧುಗಳೇ, ಶಾಲೆಯ ಸಮಗ್ರ ವ್ಯವಸ್ಥೆ ಮೇಲೆ ಬೆಳಕು ಚೆಲ್ಲುವಂತಹ 2024-25ನೇ ಸಾಲಿನ ನಮ್ಮ ವಿದ್ಯಾಸಂಸ್ಥೆಯ ವಾರ್ಷಿಕ ವರದಿಯನ್ನ ತಮ್ಮೆಲ್ಲರ ಮುಂದೆ ಇದೀಗ ಪ್ರಸ್ತುತಪಡಿಸಲಿದ್ದೇನೆ. ಕರ್ನಾಟಕದಾದ್ಯಂತ ಅನೇಕ ವಿದ್ಯಾ ಕೇಂದ್ರಗಳನ್ನ ಹೊಂದಿ ಎಲ್ಲರ ಪ್ರಶಂಸೆ ಮತ್ತು ಅಭಿಮಾನಕ್ಕೆ ಪಾತ್ರವಾಗಿರುವ ಹಾಗೂ ಗುಣಮಟ್ಟ ಶಿಕ್ಷಣಕ್ಕೆ ಹೆಸರಾಗಿರ್ತಕ್ಕಂತಹ ಸಂಸ್ಥೆ ನಮ್ಮ ಶ್ರೀ ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠ. ಇದರ ಅಡಿಯಲ್ಲೇ ಕಾರ್ಯನಿರ್ವಹಿಸುತ್ತಿರುವ ಶಾಲೆ ನಮ್ಮ ಶ್ರೀ ಮೃತ್ಯುಂಜಯ ಪ್ರೌಢಶಾಲೆ. ದಿನಾಂಕ 16/4/1984ರಂದು ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಶ್ರೀ ಮಣ್ವಿರಂಜನ ಪ್ರಣವ ಸ್ವರೂಪಿ ಮೃತ್ಯುಂಜಯ ಮಹಾಸ್ವಾಮಿಗಳ ಹೆಸರಿನೊಂದಿಗೆ ಕೆಲವೇ ಕೆಲವು ವಿದ್ಯಾರ್ಥಿಗಳ ದಾಖಲಾತಿಯೊಂದಿಗೆ ನಮ್ಮ ಪ್ರೌಢಶಾಲೆ ಆರಂಭಗೊಳ್ಳುತ್ತೆ. ಶಾಲೆಯನ್ನ ಆರಂಭಗೊಳ್ತು, ಆದ್ರೆ ಶಾಲೆಗೆ ಪ್ರತ್ಯೇಕ ಕಟ್ಟಡವೇ ಇರಲಿಲ್ಲ. ಇದಕ್ಕೆ ಉತ್ತರವೆಂಬಂತೆ ಲಿಂಗೈಕ್ಯ ಶ್ರೀ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಸಂಸ್ಥಾನ ಮಠ ಡಂಬಳ ಗದಗ. ಇದೀಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಯುವಕರಾದಂತಹ ಶ್ರೀ ಮೃತ್ಯುಂಜಯ ಅಣ್ಣಿಗೇರಿ ಅವರನ್ನು ಕೂಡ ಪುಷ್ಪ ಸಮರ್ಪಣೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಧನ್ಯವಾದ. ಶ್ರೀ ಮಣಿರಂಜನ ಪ್ರಣವ ಸ್ವರೂಪಿ ಮಹಾಂತ ಮಹಾಸ್ವಾಮಿಗಳು ಚಿತ್ತರಗಿ ಇಳಕಲ್ ಹಾಗೂ ಶ್ರೀ ಮಣಿರಂಜನ ಪ್ರಣವ ಸ್ವರೂಪಿ ಶಿವಯೋಗಿ ಸ್ವಾಮಿಗಳು ಧಾರವಾಡ, ಈ ಮೂರು ಪೂಜ್ಯರ ಸಮ್ಮುಖದಲ್ಲಿ ದಿನಾಂಕ 19/1/1995ರ ಗುರುವಾರದ ದಿವಸ ಬೆಳಿಗ್ಗೆ 11 ಗಂಟೆಗೆ ದಿವಂಗತ ಶ್ರೀ ಸಿದ್ದಪ್ಪಜ್ಜ ಡಂಬಳ್ ಇವರು ಶಾಲೆಗಾಗಿ ನೀಡಿದ ದಾನದ ಭೂಮಿಯಲ್ಲಿ ನೂತನ ಕಟ್ಟಡವು ಉದ್ಘಾಟನೆಗೊಂಡಿತು. ಅಂದಿನ ಜನತಾ ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದ ಮಾನ್ಯ ಶ್ರೀ MP Prakash ಅವರು ಈ ನಮ್ಮ ಶಾಲಾ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ರು. ಹೀಗೆ ಉದ್ಘಾಟನೆಗೊಂಡಂತಹ ನಮ್ಮ ಪ್ರೌಢಶಾಲೆ 38 ವಸಂತಗಳನ್ನ ಕಳೆದು 39ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಪ್ರಸಕ್ತ 2024-25ನೇ ಸಾಲಿನ ನಮ್ಮ ಪ್ರೌಢಶಾಲೆಗೆ 8ನೇ ತರಗತಿಗೆ 37 ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆದಿದ್ದು, 9ನೇ ತರಗತಿಯಲ್ಲಿ 36 ವಿದ್ಯಾರ್ಥಿಗಳು, 10ನೇ ತರಗತಿಯಲ್ಲಿ 44 ವಿದ್ಯಾರ್ಥಿಗಳು ಸೇರಿದಂತೆ ಪ್ರಸ್ತುತ 117 ವಿದ್ಯಾರ್ಥಿಗಳು ಇಂದು ವ್ಯಾಸಂಗವನ್ನ ಮಾಡ್ತಿದ್ದಾರೆ. ಇವರಿಗೆ ಬೋಧಿಸಲಿಕ್ಕೆ ನುರಿತ ಹಾಗೂ ಕ್ರಿಯಾಶೀಲ 6 ಜನ ವಿಶೇಷ ಶಿಕ್ಷಕರು, ಹಾಗೆ ಉತ್ಸಾಹಿ ಕ್ರಿಯಾಶೀಲ ಮುಖ್ಯೋಪಾಧ್ಯಾಯರು, ಇವರ ಜೊತೆಗೆ ಒಬ್ಬರು ದ್ವಿತೀಯ ದರ್ಜೆ ಸಹಾಯಕರು ಹಾಗೂ ಇಬ್ಬರು ಅಡುಗೆ ಸಹಾಯಕ ಸಿಬ್ಬಂದಿಯವರು ಕೂಡ ಇವತ್ತು ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಪೂಜ್ಯ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳ ಕೃಪಾಶೀರ್ವಾದ ಹಾಗೂ ದಕ್ಷ ಪ್ರಾಮಾಣಿಕ ನಮ್ಮೆಲ್ಲರ ಹೆಮ್ಮೆ ಮತ್ತು ಸ್ಫೂರ್ತಿ ಅಂತಿರ್ತಕ್ಕಂತಹ ಮಾನ್ಯ ಆಡಳಿತಾಧಿಕಾರಿಗಳಾದ ಶ್ರೀ SS Pattanashetti ಸಾಹೇಬರ ಮಾರ್ಗದರ್ಶನ ಮತ್ತು ನೇತೃತ್ವದಲ್ಲಿ ಉತ್ಸಾಹಿ ಕ್ರಿಯಾಶೀಲ ಮುಖ್ಯೋಪಾಧ್ಯಾಯರಾದ ಶ್ರೀ KC Pattanashetti ಗುರುಗಳ ಮುಂದಾಳತ್ವದಲ್ಲಿ ಇಂದು ನಮ್ಮ ಪ್ರೌಢಶಾಲೆ ಪ್ರಗತಿ ಪಥದತ್ತ ಸಾಗುತ್ತಿರುವುದು ಸಂತೋಷದ ಸಂಗತಿಯಾಗಿದೆ. ಮೇ 2024ರಿಂದ ಇಲ್ಲಿಯವರೆಗೆ ಶಾಲೆಯ ಸಮಗ್ರ ಕಾರ್ಯಚಟುವಟಿಕೆಗಳು ಸರ್ಕಾರದ ಮಾರ್ಗಸೂಚಿಗಳು ಹಾಗೂ ಶಾಲಾ ಪಂಚಾಂಗದ ಪ್ರಕಾರ ಅತ್ಯಂತ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವುದು ಎಂಬ ದೇವನೂರು ಮಹಾದೇವರ ಮಾತಿನಂತೆ ಪ್ರತಿ ವರ್ಷದ SSLC ವಾರ್ಷಿಕ ಪರೀಕ್ಷೆಯಲ್ಲಿ 90%ಕ್ಕಿಂತ ಹೆಚ್ಚು ಫಲಿತಾಂಶ ನೀಡುತ್ತಾ ಬಂದಿರುವುದು ನಮ್ಮ ವಿದ್ಯಾಸಂಸ್ಥೆಯ ಶೈಕ್ಷಣಿಕ ಸಾಧನೆಯ ಒಂದು ಹೆಜ್ಜೆ ಗುರುತಾಗಿದೆ. ಕಳೆದ 2023-24ನೇ ಶೈಕ್ಷಣಿಕ ಸಾಲಿನಲ್ಲಿ ನಮ್ಮ ಪ್ರೌಢಶಾಲೆಯ SSLC ವಾರ್ಷಿಕ ಪರೀಕ್ಷೆಯಲ್ಲಿ 91.30% ಫಲಿತಾಂಶವನ್ನ ದಾಖಲಿಸಿದ್ದು, ಕುಮಾರ ಉಜ್ವಲ್ ವರ್ಣೇಕರ್ ಪ್ರತಿಶತ 85.13% ಫಲಿತಾಂಶದೊಂದಿಗೆ ಶಾಲೆಗೆ ಪ್ರಥಮ ರ್ಯಾಂಕ್ ಅನ್ನ ಗಳಿಸಿದ್ದಾನೆ. ನಸ್ರಿನ್ ಬಾನ ಕಾಲೇಖಾನ್ ಅವರ ದ್ವಿತೀಯ ರ್ಯಾಂಕ್ ಹಾಗೂ ಮುಬಿನ್ ಕೌಸರ್ ಮುಳುಗೊಂದು ತೃತೀಯ ರ್ಯಾಂಕ್ ನಲ್ಲಿ ಉತ್ತೀರ್ಣರಾಗಿದ್ದು, ಅನೇಕ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಶಾಲೆಗೆ ಮತ್ತು ಹೆತ್ತವರಿಗೆ ಒಂದು ಕೀರ್ತಿಯನ್ನ ತಂದಿರ್ತಾರೆ. ಮೇ 15, 2024ರಿಂದ ಪ್ರಸಕ್ತ ಶೈಕ್ಷಣಿಕ ಸಾಲನ್ನ ಪುನರಾರಂಭಿಸಲು ಹಾಗೂ ವಿದ್ಯಾರ್ಥಿಗಳನ್ನ ನೂತನ ಕಲಿಕಾ ಚಟುವಟಿಕೆಗಳ ಮೂಲಕ ಸ್ವಾಗತಿಸಿ ಈ ಶೈಕ್ಷಣಿಕ ಸಾಲಿಗೆ ಹರ್ಷದ ಹೆಜ್ಜೆಯನ್ನು ಹಾಕಲು ಪೂರ್ವಭಾವಿ ತಯಾರಿಗಳನ್ನ ನಡೆಸಲಾಯಿತು. ನವ ವಸಂತಕ್ಕೆ ಹಸಿರುಟ್ಟ ಧರಣಿಯಂತೆ 2024-25ನೇ ಸಾಲಿನ ಶೈಕ್ಷಣಿಕ ಕಾರ್ಯಚಟುವಟಿಕೆಗಳು ದಿನಾಂಕ 29/5/2024ರಂದು ಪ್ರಾರಂಭಗೊಳ್ತವೆ. ಈ ವೇಳೆ ಮಕ್ಕಳಿಗೆ ಪುಷ್ಪವನ್ನ ನೀಡುವ ಮೂಲಕ ಸಿಹಿಯನ್ನ ಹಂಚಿ ಅತ್ಯಂತ ಸಡಗರ ಸಂಭ್ರಮದಿಂದ ಶಾಲೆಯನ್ನ ಆರಂಭಿಸಲಾಗುತ್ತೆ. ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿ ಮಕ್ಕಳ ದಾಖಲಾತಿ ಪ್ರಕ್ರಿಯೆಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿ 15 ದಿನಗಳ ಕಾಲ ಸೇತುಬಂಧ ಶಿಕ್ಷಣವನ್ನ ನಡೆಸಿ ಮಕ್ಕಳ ಪೂರ್ವಜ್ಞಾನಕ್ಕೆ ಪುಷ್ಟಿಯನ್ನ ನೀಡಲಾಯಿತು. ಇನ್ನು ಮುಂದುವರೆದು our land our future, we are generation restoration, ನಮ್ಮ ಭೂಮಿ ನಮ್ಮ ಭವಿಷ್ಯ, ನಾವು ಪೀಳಿಗೆಯ ಮರುಸ್ಥಾಪನೆ ಎಂಬ ಘೋಷ ವಾಕ್ಯದಡಿಯಲ್ಲಿ ಈ ವರ್ಷದ ಜೂನ್ 5, 2024ರಂದು ವಿಶ್ವ ಪರಿಸರ ದಿನವನ್ನ ನಮ್ಮ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತೆ. ಇದೇ ವೇಳೆ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ನೀಡಿದಂತಹ 100 ಸಸಿಗಳನ್ನ ಶಾಲಾ ಆವರಣದಲ್ಲಿ ಮಕ್ಕಳಿಂದಲೇ ನಡೆಸುವುದರ ಮೂಲಕ ಪರಿಸರದ ಬಗ್ಗೆ ಅವರಲ್ಲಿ ಒಲವು ಮೂಡಿಸುವ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. ಇದರ ನಂತರದಲ್ಲಿ ಯೋಗ ಮಾಡಿ ರೋಗ ದೂಡಿ, ಯೋಗದಿಂದ ಆರೋಗ್ಯ, ಯೋಗದಿಂದ ಯೋಗ್ಯತೆ ಎಂಬ ಸಂದೇಶವನ್ನ ಸಾರುವ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ದಿನಾಂಕ 21/6/2024ರಂದು ಆಚರಿಸಲಾಯಿತು. ಪಾಠದಷ್ಟೇ ಆಟವೂ ಕೂಡ ಒಬ್ಬ ವಿದ್ಯಾರ್ಥಿಯ ಜೀವನಕ್ಕೆ ಅತ್ಯಂತ ಮಹತ್ತರವಾದದ್ದು ಎಂಬ ನಿಟ್ಟಿನಲ್ಲಿ ದಿನಾಂಕ 3/8/2024ರಂದು ಶಿರಗುಪ್ಪಿಯ ಪಂಡಿತ್ ನೆಹರು ಪ್ರೌಢಶಾಲೆಯಲ್ಲಿ ನಡೆದಂತಹ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟಗಳಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡು ಬಾಲಕರ ವಿಭಾಗದಲ್ಲಿ ನಮ್ಮ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಥ್ರೋಬಾಲ್ ಹಾಗೂ ಗುಂಪು ರಿಲೇ ಕ್ರೀಡೆಗಳಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಖೋಖೋ ದ್ವಿತೀಯ ಸ್ಥಾನ, ವೈಯಕ್ತಿಕ ವಿಭಾಗಗಳಲ್ಲಿ 5000 ಮೀಟರ್ ನಡಿಗೆಯಲ್ಲಿ ಪ್ರಥಮ ಸ್ಥಾನ, ಅಡೆತಡೆ ಓಟದಲ್ಲಿ ಪ್ರಥಮ ಸ್ಥಾನ, 200 ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನ ಸೇರಿದಂತೆ ಗುಂಡು ಎಸೆತ, ತ್ರಿವಿಧ ಜಿಗಿತ, ವಿವಿಧ ಅಳತೆಯ ಓಟದ ಸ್ಪರ್ಧೆಗಳಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ವಿಜೇತರಾಗಿ ಈ ಶಾಲೆಗೆ, ಈ ಗ್ರಾಮಕ್ಕೆ ಮತ್ತು ಅವರ ಹೆತ್ತವರಿಗೆ ಕೀರ್ತಿಯನ್ನು ತಂದಿದ್ದಾರೆ. ಇದಷ್ಟೇ ಅಲ್ಲ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ವಿದ್ಯಾರ್ಥಿಗಳಲ್ಲಿ ಮೂಡಿಸುವ ಉದ್ದೇಶದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜುಲೈ ತಿಂಗಳ ಕೊನೆಯ ವಾರದಲ್ಲಿ ಶಾಲಾ ಸಂಸತ್ ಚುನಾವಣೆಯನ್ನ ನಡೆಸಲಾಯಿತು. ಮುಂದುವರೆದು ಸ್ವಾತಂತ್ರ್ಯ ಎಂದರೆ ಅದು ಬಿಡುಗಡೆ ಅಲ್ಲ, ಪ್ರೀತಿ ಸ್ನೇಹಗಳ ಸಂಕೋಲೆ, ಭಾಷೆ ಬೇರೆ ದೇಶ ಒಂದು, ಅದುವೇ ನಮ್ಮ ಭಾರತ, ಒಂದೇ ತಾಯಿಯ ಮಕ್ಕಳೆಂದು ಘೋಷಿಸೋಣ ಸತತ ಎಂಬ ಉದಾತ್ತ ಚಿಂತನೆಯೊಂದಿಗೆ ದಿನಾಂಕ 15/8/2024ರಂದು 78ನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಮ್ಮ ಶಾಲೆಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಶಾಲೆಯ ಭೂದಾನಿಗಳಾದಂತಹ ಶ್ರೀ ಮಂಜುನಾಥ್ ಸಿದ್ದಪ್ಪಜ್ಜ ಡಂಬಳ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಈ ವೇಳೆ ELC ಕ್ಲಬ್ನ ಅಡಿಯಲ್ಲಿ ಮಕ್ಕಳಿಗಾಗಿ ನಡೆಸಲಾಗಿದ್ದಂತಹ ರಸಪ್ರಶ್ನೆ, ಚಿತ್ರಕಲೆ, ಪ್ರಬಂಧ ಸ್ಪರ್ಧೆ, ಭಾಷಣ, ರಂಗೋಲಿ ಮೊದಲಾದ ವಿಭಾಗಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ಕೂಡ ವಿತರಿಸಲಾಯಿತು. ಇದಾದ ನಂತರದಲ್ಲಿ ಸೆಪ್ಟೆಂಬರ್ 10, 2024ರಂದು 2024-25ನೇ ಸಾಲಿನ ತಾಲೂಕು ಮಟ್ಟದ ವಿಜ್ಞಾನ ವಿಚಾರಗೋಷ್ಠಿ, ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ವಿಜ್ಞಾನ ಚರ್ಚಾ ಸ್ಪರ್ಧೆ ವಿಭಾಗಗಳಲ್ಲಿ ನಮ್ಮ ಶಾಲೆಯ 10ನೇ ತರಗತಿಯ ಅಶ್ವಿನಿ ಬಾರ್ಕಿ ವಿದ್ಯಾರ್ಥಿನಿ ಭಾಗವಹಿಸಿ ಬ್ಲೂಟೂತ್ ಬೇಸ್ಡ್ LED matrix ಎಂಬ ಒಂದು ಯೋಜನೆಯನ್ನ ಸ್ವತಃ ತಾನೇ ತಯಾರಿಸಿ ತೃತೀಯ ಸ್ಥಾನವನ್ನ ತಾಲೂಕು ಮಟ್ಟದಲ್ಲಿ ಪಡೆದು ಶಾಲೆಗೆ ಕೀರ್ತಿಯನ್ನ ತಂದಿದ್ದಾಳೆ. ಅದಷ್ಟೇ ಅಲ್ಲ, ಶಿರಗುಪ್ಪಿಯ ನಾಯ್ಕರ್ ಶಿಕ್ಷಣ ಸಂಸ್ಥೆಯಲ್ಲಿ ನಡೀತಕ್ಕಂತಹ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಪಾಲ್ಗೊಂಡು ಅತಿ ಹೆಚ್ಚು ಬಹುಮಾನಗಳನ್ನ ಗೆದ್ದು ಈ ವರ್ಷ ಅನೇಕ ಶಾಲೆಗಳು ಅಲ್ಲಿ ಪಾಲ್ಗೊಂಡಿದ್ರು ಕೂಡ ಅತಿ ಹೆಚ್ಚು ಬಹುಮಾನಗಳು ಬಂದಿದ್ದು ಮತ್ತು ಅತಿ ಹೆಚ್ಚು ಬಹುಮಾನಗಳನ್ನ ಪಡೆದುಕೊಂಡ ಶಾಲೆ ಯಾವುದು ಅಂದ್ರೆ ಅದು ನಮ್ಮ ಶ್ರೀ ಮೃತ್ಯುಂಜಯ ಪ್ರೌಢಶಾಲೆ. ಆ ಮೂಲಕ ನಮ್ಮ ಶಾಲೆಗೆ ವೀರಾಗ್ರಣೀಯ ಪ್ರಶಸ್ತಿ ಕೂಡ ಈ ವರ್ಷ ಅವರು ನೀಡಿ ಗೌರವಿಸಿರ್ತಾರೆ. ಇನ್ನು ಸೆಪ್ಟೆಂಬರ್ 5ರಂದು ಮಕ್ಕಳೇ ಸ್ವತಃ ನೇತೃತ್ವವನ್ನು ವಹಿಸಿ ಶಿಕ್ಷಕರ ದಿನಾಚರಣೆಯನ್ನ ನಡೆಸ್ತಾರೆ. ಈ ವರ್ಷದ ಸೆಪ್ಟೆಂಬರ್ 5 ನಮ್ಮೆಲ್ಲರಿಗೂ ಒಂದು ಚಿರಸ್ಮರಣೀಯವಾಗಿ ಉಳಿತಕ್ಕಂತಹ ದಿನ. ಯಾಕಂದ್ರೆ ನಾವು ಪ್ರತಿದಿನ ಬೆಳಿಗ್ಗೆ ಆದ್ರೆ ಅವರನ್ನ ನೋಡ್ತೇವೆ, ಸಾಕಷ್ಟು ಅವರ ಮುಂದಾಳತ್ವದಲ್ಲಿ ಕೆಲಸವನ್ನ ಮಾಡ್ತೇವೆ. ನಮ್ಮ ಹೆಮ್ಮೆಯ ಮುಖ್ಯೋಪಾಧ್ಯಾಯರಿಗೆ ಘನ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಶಿಕ್ಷಣ ಇಲಾಖೆಯ ಎಲ್ಲ ಉನ್ನತ ಅಧಿಕಾರಿಗಳು ಈ ವರ್ಷದ 2023-24ನೇ ಸಾಲಿನ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ನೀಡಿ ಅವರಿಗೆ ಗೌರವಿಸ್ತಾರೆ. ಇದು ಕೇವಲ ಶಾಲೆಗೆ ಸಂದ ಗೌರವ ಮಾತ್ರ ಅಲ್ಲ, ಇಡೀ ಗ್ರಾಮಕ್ಕೆ, ಇಡೀ ಉತ್ತರ ಕರ್ನಾಟಕದಲ್ಲಿ ಈ ಪ್ರಶಸ್ತಿ ಬಂದಿದ್ದು ಕೇವಲ ನಮ್ಮ ಶಾಲೆಗೆ ಮಾತ್ರ ಎಂದು ಹೇಳಲಿಕ್ಕೆ ಕೂಡ ಒಂದು ನಿಜಕ್ಕೂ ಒಂದು ಹೆಮ್ಮೆ ಅನಿಸುತ್ತೆ. ಇದ್ರ ಜೊತೆಗೆ ಹುಟ್ಟಿದ ಪ್ರತಿಯೊಂದು ಮಗು ಸಹ ವಿಶ್ವಮಾನವ ಎಂಬ ಕುವೆಂಪುರವರ ಮಾತಿನಂತೆ ದಿನಾಂಕ 17/9/2024ರಂದು ನಮ್ಮ ಪ್ರೌಢಶಾಲೆಯಲ್ಲಿ ಶಿರಗುಪ್ಪಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳು ನಡೆದವು. ಇದು ಬಹುದಿನಗಳ ಒಂದು ಹೋರಾಟ ಆಗಿತ್ತು. ನಮ್ಮ ಶಾಲೆಗೆ ಆತಿಥ್ಯ ಬಂದಿರಲಿಲ್ಲ. ಸುಮಾರು 7-8 ವರ್ಷಗಳ ಕಳೆದೇ ಹೋಗಿದ್ವು. ಪ್ರತಿಭಾ ಕಾರಂಜಿ ಇಲ್ಲಿ ನಡೆದಿರಲಿಲ್ಲ. ಈ ವರ್ಷ ನಮ್ಮ ಶಾಲೆಯ ಆತಿಥ್ಯವನ್ನು ವಹಿಸಿ ಆ ಪ್ರತಿಭಾ ಕಾರಂಜಿಯನ್ನ ಕಳೆದ ಒಂದು ದಶಕ, ಕಳೆದ 10 ವರ್ಷಗಳಲ್ಲಿ ಯಾವ ಶಾಲೆಯೂ ಆ ಮಟ್ಟಿಗೆ ಒಂದು ಪ್ರತಿಭಾ ಕಾರಂಜಿಯನ್ನ ಮಾಡಿರಲಿಲ್ಲ. ಅಷ್ಟರ ಮಟ್ಟಿಗೆ ಅತ್ಯಂತ ಯಶಸ್ಸಿನಿಂದ ಆ ಕಾರ್ಯಕ್ರಮವನ್ನ ನಡೆಸಿದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯವಾಗಿದೆ. ಈ ಪ್ರತಿಭಾ ಕಾರಂಜಿ ನಮ್ಮ ಶಾಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆದು ಪೂರ್ಣಗೊಳ್ಳಿಕ್ಕೆ ಸಹಕರಿಸಿದ್ದು ನಮ್ಮ ಗ್ರಾಮದ ಅನೇಕ ಹಿರಿಯರು, ಗುರು ಹಿರಿಯರು, ಗಣ್ಯಮಾನ್ಯರು ಅದಕ್ಕೆ ಸಹಾಯ ಹಸ್ತವನ್ನ ನೀಡಿ ಅದರ ಯಶಸ್ಸಿಗೆ ಅವರೆಲ್ಲರೂ ಕಾರಣೀಭೂತರಾಗಿದ್ದಾರೆ. ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಕ್ವಿಜ್, ಕವಾಲಿ, ಪ್ರಬಂಧ ಸ್ಪರ್ಧೆ, ಭಾವಗೀತೆ, ಹಿಂದಿ ಭಾಷಣ, ಮಿಮಿಕ್ರಿ ವಿಭಾಗಗಳಲ್ಲಿ ಪ್ರಥಮ ಸ್ಥಾನವನ್ನ ಪಡೆದು ತಾಲೂಕು ಮಟ್ಟಕ್ಕೆ ನಮ್ಮ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಅಲ್ಲದೆ ಆಶುಭಾಷಣ, ಚಿತ್ರಕಲೆ, ಭರತನಾಟ್ಯ, ಗಜಲ್, ಚರ್ಚಾ ಸ್ಪರ್ಧೆ, ಕನ್ನಡ ಭಾಷಣ, ಜಾನಪದ ಗೀತೆ, ಜಾನಪದ ನೃತ್ಯ ವಿಭಾಗಗಳಲ್ಲಿ ದ್ವಿತೀಯ ಮತ್ತು ತೃತೀಯ ಸ್ಥಾನವನ್ನ ಗಳಿಸಿ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಮುಂದುವರೆದು ಬ್ಯಾಹಟ್ಟಿಯ PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಪ್ರಬಂಧ ಸ್ಪರ್ಧೆ ವಿಭಾಗದಲ್ಲಿ ಕುಮಾರಿ ಅಶ್ವಿನಿ ಕಾಡದೇವರ ಮಠ ವಿದ್ಯಾರ್ಥಿನಿ ದ್ವಿತೀಯ ಸ್ಥಾನವನ್ನ ಕೂಡ ಪಡೆದಿರ್ತಾಳೆ. ದಿನಾಂಕ 24/9/2024ರಿಂದ 1/10/2024ರವರೆಗೆ ಮೊದಲನೇ ಸಂಕಲನಾತ್ಮಕ ಪರೀಕ್ಷೆಗಳನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಡೆಸಿ ಮಕ್ಕಳ ಅರ್ಧವಾರ್ಷಿಕ ಪ್ರಗತಿಯನ್ನ ನಿರ್ಧರಿಸಲಾಯಿತು. ದಿನಾಂಕ 2/10/2024ರಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನ ಆಚರಿಸಲಾಗುತ್ತೆ. ಈ ಮೂಲಕ ಮೊದಲನೇ ಅವಧಿ ಮುಕ್ತಾಯಗೊಂಡು ದಿನಾಂಕ 3/10/2024ರಿಂದ 20/10/2024ರವರೆಗೆ ಶಾಲೆಗೆ ಮಧ್ಯಂತರ ರಜೆಯನ್ನ ನೀಡಲಾಗಿತ್ತು. ಅದಾದ ಬಳಿಕ ದಿನಾಂಕ 21/10/2024ರಿಂದ ಮತ್ತೆ ಎರಡನೇ ಅವಧಿಯ ಶಾಲಾ ಕಾರ್ಯಚಟುವಟಿಕೆಗಳು ಆರಂಭಗೊಳ್ತವೆ. ಇನ್ನು ನಮ್ಮ ಶಾಲೆಗೆ ಬಹುದಿನಗಳ ಒಂದು ಬೇಡಿಕೆ ಇತ್ತು. ಸಾಕಷ್ಟು ನಮ್ಮ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು ಕೂಡ ಆಗಿರ್ಬೋದು ಅದನ್ನ ಪರಿತಪಿಸ್ತಾ ಇದ್ರು. ಬಹುದಿನಗಳ ಬೇಡಿಕೆ ಆಗಿದ್ದಂತಹ ಶಾಲೆಗೆ ನೀರಿನ ಪೂರೈಕೆಗೆ ಸಂಬಂಧಿಸಿದಂತೆ ತಾಲೂಕು ಪಂಚಾಯಿತಿಯ ಟಾಸ್ಕ್ ಫೋರ್ಸ್ ತುರ್ತು ಕುಡಿಯುವಿನ ಕುಡಿಯುವ ನೀರಿನ ಯೋಜನೆ ಅಡಿಯಲ್ಲಿ ಶಾಲಾ ಮಕ್ಕಳಿಗೆ ನೀರಿನ ಪೂರೈಕೆಯ ಉದ್ಘಾಟನೆಯ ಕಾರ್ಯಕ್ರಮವನ್ನ ಡಿಸೆಂಬರ್ 19, 2024ರಂದು ಹಮ್ಮಿಕೊಳ್ಳಲಾಗಿತ್ತು. ಈ ಮೂಲಕ ಬಹುದಿನಗಳ ನೀರಿನ ಬೇಡಿಕೆ ಈಡೇರಿದ್ದು ಒಂದು ಸಂತಸದ ಸಂಗತಿಯಾಗಿದೆ. ಈ ಟಾಸ್ಕ್ ಫೋರ್ಸ್ ತುರ್ತು ಕುಡಿಯುವ ನೀರಿನ ಯೋಜನೆ ಅಡಿಯಲ್ಲಿ ನಮ್ಮ ಶಾಲೆಗೆ ನೀರಿನ ಪೂರೈಕೆ ಆಗುವಂತೆ ಕ್ರಮವಹಿಸುವಲ್ಲಿ ನಮ್ಮ ಗ್ರಾಮದ ಕೆಡಿಪಿ ಸದಸ್ಯರಾಗಿದ್ದಂತಹ ಗ್ರಾಮದ ಹಿರಿಯರು ಕೂಡ ಶ್ರೀ ಬಸವರಾಜ ಬೀರನ್ ಅವರ ಪಾತ್ರ ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಎಲ್ಲ ಸಿಬ್ಬಂದಿ ವರ್ಗದವರಾಗಿರ್ಬೋದು ಮತ್ತು PDO madam ಅವರಾಗಿರ್ಬೋದು, ಅವರ ಪಾತ್ರ ಅತ್ಯಂತ ಮಹತ್ತರವಾದದ್ದು. ಅವ್ರಿಗೂ ಕೂಡ ಈ ವೇದಿಕೆ ಮುಖಾಂತರ ಕೃತಜ್ಞತೆಗಳನ್ನ ತಿಳಿಸ್ತೇನೆ. ಮುಂದುವರೆದು 69ನೇ ಕನ್ನಡ ರಾಜ್ಯೋತ್ಸವವನ್ನ ದಿನಾಂಕ 1-11-2024ರಂದು ಅತ್ಯಂತ ಯಶಸ್ವಿಯಾಗಿ ಆಚರಿಸಲಾಗುತ್ತೆ. ಹಾಗೆ ಪ್ರತಿ ವರ್ಷ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಎಲ್ಲಿ ಹೊರಗೆ ತರಬೇತಿ ಕೇಂದ್ರಗಳಿಗೆ ಕಳಿಸಲಾರದೆ ನಮ್ಮ ಶಾಲೆಯಲ್ಲಿ ಇದ್ದಂತಹ ಸಿಬ್ಬಂದಿ ವರ್ಗದವರೇ, ನುರಿತ ಶಿಕ್ಷಕರೇ NMMS ಪರೀಕ್ಷೆಗೆ ಅವರನ್ನ ತರಬೇತಿಗೊಳಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಆ ಪರೀಕ್ಷೆಯನ್ನ ಬರೆದು ಯಶಸ್ವಿ ಆಗಲಿಕ್ಕೆ ನಮ್ಮ ಪರವಾಗಿ ಅವರಿಗೆ ಕ್ರಮವನ್ನ ವಹಿಸಲಾಗಿದೆ. ಜನವರಿ 12, 2025ರಂದು ಸ್ವಾಮಿ ವಿವೇಕಾನಂದ ಜಯಂತಿಯ ಪ್ರಯುಕ್ತ ರಾಷ್ಟ್ರೀಯ ಯುವ ದಿನವನ್ನ ಆಚರಿಸಲಾಗಿತ್ತು. ಇದೇ ದಿನದಂದು ಮತ್ತೊಂದು ನಮ್ಮ ಹೆಮ್ಮೆ, ಈ ವರ್ಷ ಒಂದು ನಮ್ಮ ಶಾಲೆಗೆ ಒಂದು ಮೆಮೊರಬಲ್ ಇಯರ್ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ನಾನು ಕಂಡ ಪ್ರಕಾರವಾಗಿ ಈ 5 ವರ್ಷಗಳಲ್ಲೇ ಈ ವರ್ಷ ನಮಗೆ ಅತ್ಯಂತ ಸವಿ ನೆನಪಿನ ಒಂದು ಉಡುಗೊರೆಗಳು ಸಿಕ್ಕಂತ ಒಂದು ವರ್ಷ ಇದು. ಯಾಕಂದ್ರೆ ಇದೇ ದಿನದಂದು ಜನವರಿ 12 ನಾವು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯಾಗಿ ರಾಷ್ಟ್ರೀಯ ಯುವ ದಿನ ಅಂತ ಆಚರಿಸ್ತೇವೆ. ಈ ದಿನದಂದು ನಮ್ಮ ಮುಖ್ಯೋಪಾಧ್ಯಾಯರಾಗಿದ್ದಂತಹ ಶ್ರೀ KC Pattanashetti ಗುರುಗಳಿಗೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಕರ್ನಾಟಕದ ಜ್ಞಾನ ವಿಜ್ಞಾನ ಸಮಿತಿ ನೀಡಿ ಗೌರವಿಸಿತು. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದಂತಹ ನಿಮಾಂಸ್ನ ವಿಶ್ರಾಂತ ಪ್ರಾಧ್ಯಾಪಕರು, ಜ್ಞಾನ ವಿಜ್ಞಾನ ಸಮಿತಿಯ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ CR Chandrashekhar ಅವರು ಶ್ರೀಯುತರಿಗೆ ಈ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ್ದಾರೆ. ಇದು ಕೇವಲ ಅವರಿಗೆ ಸಂದ ಗೌರವ ಮಾತ್ರ ಅಲ್ಲ, ಇದು ಇಡೀ ನಮ್ಮ ಶಾಲೆಗೆ ಮತ್ತು ಇಡೀ ನಮ್ಮ ಊರಿಗೆನೇ ದೊರೆತಂತಹ ಒಂದು ಗೌರವ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಾರದು. ಇನ್ನು ಜನವರಿ 26, 2025ರಂದು 78ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗಿದೆ. ಇದಲ್ಲದೇನೆ ಇನ್ನು ವಿಶೇಷವಾಗಿ ಸರ್ಕಾರದ ಮಾರ್ಗಸೂಚಿ ಅನ್ವಯ ಡಾಕ್ಟರ್ BR Ambedkar ಅವರ ಜಯಂತಿ, ಕನಕದಾಸರ ಜಯಂತಿ, ಕುವೆಂಪು ಅವರ ಜಯಂತಿ, ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ, ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ, ಭಗತ್ ಸಿಂಗ್ ದಿನಾಚರಣೆ, ಸುಭಾಷ್ ಚಂದ್ರ ಬೋಸ್ ಜನ್ಮ ದಿನಾಚರಣೆ, ಸಾವಿತ್ರಿಬಾಯಿ ಫುಲೆ ಜಯಂತಿ ಸೇರಿದಂತೆ ಎಲ್ಲಾ ರೀತಿಯ ಜಯಂತ್ಯೋತ್ಸವ ಕಾರ್ಯಕ್ರಮಗಳನ್ನ ಶಿಷ್ಟಾಚಾರದ ಪ್ರಕಾರವಾಗಿ ಅತ್ಯಂತ ಅಚ್ಚುಕಟ್ಟಾಗಿ ಆಚರಿಸಲಾಗಿದೆ. SSLC ವಿದ್ಯಾರ್ಥಿಗಳ ಇದೊಂದು ಪ್ರಮುಖವಾದಂತಹ ಘಟ್ಟ.
SSLC ವಿದ್ಯಾರ್ಥಿಗಳ ಫಲಿತಾಂಶದ ಸುಧಾರಣೆಗಾಗಿ ಸರ್ಕಾರ ನಡೆಸ್ತಕ್ಕಂತಹ ಬೇಸ್ಲೈನ್ ಪರೀಕ್ಷೆಗಳನ್ನ ಮತ್ತು ಎಲ್ಲಾ ರೂಢಿ ಪರೀಕ್ಷೆಗಳನ್ನ ವೇಳಾಪಟ್ಟಿಯ ಅನ್ವಯವಾಗಿ ಸರಿಯಾಗಿ ನಿರ್ವಹಿಸಲಾಗಿದೆ. ಜೊತೆಗೆ ವಿಶೇಷ ತರಗತಿಗಳನ್ನ ಕೂಡ ಆಯೋಜನೆ ಮಾಡಲಾಗಿದೆ. SSLC ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಪ್ಯಾಕೇಜ್ಗಳನ್ನ ನೀಡಲಾಗಿದೆ. ವಿದ್ಯಾರ್ಥಿಗಳ ವೈಯಕ್ತಿಕ ದತ್ತು ಗುಂಪುಗಳನ್ನ ರಚನೆ ಮಾಡಲಾಗಿದೆ. SSLC ವಾರ್ಷಿಕ ಪರೀಕ್ಷೆಯನ್ನ ಅವರು ಎದುರಿಸಲಿಕ್ಕೆ ಏನೇನು ಬೇಕೋ ಆ ಎಲ್ಲ ಅಗತ್ಯ ಕ್ರಮಗಳನ್ನ ನಾವು ಮಾಡಿಕೊಂಡಿದ್ದೇವೆ. ಒಟ್ಟಾರೆಯಾಗಿ ಶೈಕ್ಷಣಿಕವಾಗಿ, ಭೌತಿಕವಾಗಿ ನಮ್ಮ ಶಾಲೆ ಪ್ರಗತಿ ಪಥದತ್ತ ಹೊರಟಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ನಮ್ಮ ವಿದ್ಯಾರ್ಥಿಗಳು ಕೇವಲ ಶೈಕ್ಷಣಿಕವಾಗಿ ಮಾತ್ರವಲ್ಲದೆ ಪಠ್ಯ ಪಠ್ಯೇತರ ಚಟುವಟಿಕೆಗಳೆರಡರಲ್ಲೂ ಮುಂಚೂಣಿಯಲ್ಲಿದ್ದಾರೆ. ಈ ವಿಕಾಸಕ್ಕೆ ನಮ್ಮ ವಿದ್ಯಾರ್ಥಿಗಳ, ಅವರ ಪಾಲಕರ ಹಾಗೂ ಗ್ರಾಮದ ಸಮಸ್ತ ನಾಗರಿಕರ ಸಹಕಾರವೂ ಇದೆ ಎಂದರೆ ನನಗೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಈ ಸಹಕಾರ ನಮ್ಮ ಶಾಲೆಯ ಮೇಲೆ ಯಾವತ್ತೂ ಇರಲಿ ಅಂತ ಹೇಳಿ ಆಶಿಸ್ತಾ, ನಿರಂತರವಾಗಿ ಸಾಗುವುದು ಬದುಕಿನ ನಿತ್ಯ ಆಯಾಮ. ಕನಸು ಕಂಗಳಲ್ಲಿ ಬಂದು ಭರವಸೆಯ ಹಾದಿಯಲ್ಲಿ ನಡೆದು ಇದೀಗ ಯಶಸ್ಸಿನ ಇನ್ನೊಂದು ಮೆಟ್ಟಿಲನ್ನ ಏರಲು ಮತ್ತು ಅಗಲುವಿಕೆಯ ಹೊಸ್ತಿಲಲ್ಲಿ ನಿಂತಿರುವ ಎಲ್ಲ ನಮ್ಮ ಪ್ರೀತಿಯ SSLC ವಿದ್ಯಾರ್ಥಿಗಳಿಗೆ ಈ ಪ್ರೀತಿಯ ದ್ಯೋತಕವಾಗಿ ಈ ಬೀಳ್ಕೊಡುಗೆಯ ಸಮಾರಂಭ. ಭವಿಷ್ಯದಲ್ಲಿ ನಿಮ್ಮೆಲ್ಲ ಕನಸುಗಳು, ನಿಮ್ಮೆಲ್ಲ ಆಕಾಂಕ್ಷೆಗಳು ನೆರವೇರಲಿ ಎಂದು ಇಚ್ಛಿಸುತ್ತಾ, ನನಗೆ 2024-25ನೇ ಸಾಲಿನ ಈ ವಾರ್ಷಿಕ ವರದಿಯನ್ನ ಪ್ರಸ್ತುತಪಡಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಮಾರ್ಗದರ್ಶಕರು ಮತ್ತು ನಮ್ಮ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂತಹ ಶ್ರೀ KC Pattanashetti ಗುರುಗಳಿಗೆ ಹಾಗೂ ಸಮಸ್ತ ಸಿಬ್ಬಂದಿ ವರ್ಗದವರಿಗೆ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ವೇದಿಕೆಯ ಮುಂಭಾಗದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ವರದಿ ವಾಚನವನ್ನ ಮುಕ್ತಾಯಗೊಳಿಸ್ತೇನೆ. Thank you.